ಏನು ಕೆಲಸ ಕೊಡ್ತಾವ್ ನೋಡಮ್ಮ. ಅಯ್ಯೋ ಥು, ಬಲೆ ಬೇಜಾರಮ್ಮ. ಕೋವಕ ದೇವಕ ದೇವಕ, ಅದೆಷ್ಟೊತ್ತು ನಿಂಕ ನಮ್ಮ ಮತ್ತೆ ಹಿಡ್ಕೊಂಡಿದ್ಯಾ? ಇಲ್ಲ ಕೆಳಕನ ಹಾಕು, ಇಲ್ಲ ಮಂಚದ ಮೇಲೆ ಕಣ ಮಲಗಿಸುವ. ಅದ್ಯಾಕೆ ಹಂಗೆ ಹಿಡ್ಕೊಂಡಿದ್ಯಾ?
ದೇವಕ ದೇವಕ ನಿಧಾನ ಇದ್ಬಿಡಮ್ಮ. ಹ್ಞೂ, ನಮ್ಮ ಅಂತಿದ್ದೀನಿ, ನಿಧಾನ ಇಬ್ಬರು.
ಲೇ ರಾಮನ್ ಬಂದವನಾ?
ಹ್ಞೂ ಅಂತಿದ್ದೀನಿ, ನಾಮನ್ನ ನಾಮನ್ನ.
ಲೇ ರಾಮ, ಯಾಕೋ ಏನ್ ನಾನು ಮಾತಾಡಿಸ್ತಾನೆ ಇಲ್ಲ? ಇದ್ ನೋಡ. ಅಯ್ಯೋ ನಿಮ್ಮ ಮಗ ಮುಚ್ಚೋಗ ನಿಂಗೆ ಬರಬಾರ್ದು ಬರ, ಎಂತ ಕೆಲಸ ಮಾಡ್ಬಿಟ್ಟೆ, ಎಂತ ಕೆಲಸ ಮಾಡ್ಬಿಟ್ಟಲ್ಲ, ಇವಾಗ ನಡು ಮುತ್ತೋಗದೆ ಹಾಕ್ಬಿಟ್ಟು ಹೋಗತ್ತ. ಏನ್ ದೇವಕ್ಕ ನೀನು ಬೇಡ ಬೇಡ ಅಂದಿದ್ ಕೆಲಸ ಬೇಕಾಗೆ ಮಾಡ್ತೀಯಲ್ಲ ದೇವಕ್ಕ. ಆ ಯಾಕಕ್ಕ ನಮ್ಮ ಅತ್ತನ ಕೆಳಕಾಕಿದ್ದೆ ದೇವಕ್ಕ? ಲೇ ನಿಮ್ಮ ಮಕ್ಳು ಮುಚ್ಚೋಗ ಅತ್ತೆ, ನಿಧಾನವಾಗಿ ಎದ್ದೇಳ, ಎದ್ದೇಳ ಮೆಲ್ಕ. ಟ್ರೈನ್ ಎತ್ಗೆ ತಾಕ್ಬಿಟ್ಟ ಓಡಬ ಇಲ್ಲಿಂದ. ಹಂಗೆ ಎತ್ತು ಬಾರ ಸರೋಜಿ, ಎತ್ತೆ ಎತ್ತದಾಗಿ ನೀರು ನೀನ್ ಪಾಸ್ಕೊಲ ನಿಂದೊಂದು ಸಾವನಂಕ. ಲೇ ಲೇ ಪರ್ಕೆ ಎತ್ಕೊಂಬಂದೇನೋ ಪಟ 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 ಅಂತ ಇಳ್ಕೊಂಡು ಹನ್ನೆರಡು ಹಾಕೆ ಅವಾಗನ ಬುದ್ಧಿ ಬರ್ತದೆ ಇವಳ್ಕ. ಅಯ್ಯ ಅದ್ ದೆವ್ವ ಹಿಡ್ಕೊಂಡು ಬರ್ತದೆ, ನಾವು ಹೊಡೆದ್ರೆ ಓತದ, ಹೊಡಿಯೋರು ಹೊಡಿಬೇಕು. ಮಾವನ್ ಬರ್ಲಿ, ಪಂಡಿತನ ಕರ್ಕೊಂಡ್ ಬರ್ತಾನೆ, ಬರ್ಲಿರು ಮಾವನು. ಅಯ್ಯಮ್ಮ ನಿಂತ್ಕೊಳಕತ್ತದ ಇವಳು ಹಾಕಿದ್ದು ಪೋಸ್ಗೆ ಎಲ್ಲಿ ನಡುಗಿಡು ಮುತ್ತೋಯ್ತು ಅಂತಾನೆ. ಇಲ್ಲಿ ಇರೋ ತಪ್ಪಮ್ಮ, ನಾನು ಇಲ್ಲಿಂದ ಜಾಗ ಖಾಲಿ ಮಾಡ್ಬೇಕು ಫಸ್ಟ್. ನಡಿ ನಡಿ.
ದೇವಮ್ಮ ದೇವಮ್ಮ, ಏನಾಯ್ತು ನಿಂತ?
ಊಟ ಬೇಕು ಊಟ.
ದೇವಕ ತುತ ತುತ ಬುವ ಕವಿತಿ ತುತ ನೀನ. ಕಂದಳಿಯಲ್ಲಿ ನಾನು ತೇಲಿ ಬಂದೆ, ನಿನ್ನನ್ನು ತೇಡಲೆಂದು ಓಡಿ ಬಂದೆ, ದೇವತಾ ದೇವತಾ.
ಊಟ ಬೇಕು. ಏ ಸರೋಜಿ, ಊಟ ಎತ್ಕೊಂಬರೇ. ಅಯ್ಯೋ ಎತ್ಕೊಂಬತ್ತೀನಿ ರಮ್ಮ, ನಿಮ್ಮ ಮಗಳು ಮುಚ್ಚಾಗ ಎತ್ಕೊಂಬತ್ತೀನಿ ರೀ. ಆಗಕೋ ದೇವಕ ಊಟ ಊಟ
ಚಿನ್ನಮ್ಮ ಚಿನ್ನ ದೇವಮ್ಮ ಬಾ ಚಿನ್ನ.
ತಿನ್ನಕೋ ದೇವಕ, ಕೈ ಕೈ ದೂರ ಎತ್ಕ, ತೆಳಗಿಬಿಟ್ಟೆ ತಟ್ಟೆನ. ಅಯ್ಯಮ್ಮ ನೀನು ಆಟುದೋಗ ಯಾಕೆ ಅಮ್ಮ ಹಂಗ ಬಿಸಾಕ್ಬಿಟ್ಟೆ ತಟ್ಟೆನ? ಹೇಳಿಲ್ಲ ನಂಗೆ ಜಾಸ್ತಿ ಊಟ ಬೇಕು ಅಂತ. ಎತ್ಕೊಂಬ.
ಹೌದಾ, ಬುವ ಜಾಸ್ತಿ ಹಾಕಮ್ಮ ಬುವ.
ಮಾಡಿರೋದೆಲ್ಲ ತಂದು ಅವಳ ಎದೆ ಮೇಲೆ ಕುಕ್ತೀನಿರೋ.
ಕಂದಳಿಯಲ್ಲಿ ನಾನು ತೇಲಿ ಬಂದೆ ಓ ಇನಿಯಾ, ದುಮ್ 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 ದುಮ್. ಓ ಇನಿಯಾ, ನಿನ್ನನ್ನು ತೇಡಲೆಂದು ನಾನು ಬಂದೆ. ಕುಯ್ ಕುಯ್ ಕುಯ್. ಓ ಓ ಓ ಓ. ಓ ದೇವತಾ ದೇವತಾ.
ಆಗ ಮತ್ತೆ ದೇವಕ್ಕ, ದಿನಕ್ಕೆ ನಮ್ಮ ಮನೆಗೆ ಇಷ್ಟು ಮಾಡ್ತೀರೆ ಆ ಸಾರು ಇವಾಗ ಮಧ್ಯಾಹ್ನಕ ರಾತ್ರಿಕ, ಈ ಅನ್ನ ಇವಾಗ ಮಧ್ಯಾಹ್ನಕ, ಹ್ಞೂ ಎಲ್ಲ ತರ ನಿನ್ನ ಎದೆ ಮೇಲೆ ಇಕ್ಕಿದ್ದೀನಿ. ತಿನ್ಕ ತಿನ್ಕ.
ಇದೇನಿದು ಇಷ್ಟೊಂದು ಅನ್ನ ಇಷ್ಟೊಂದು ಚಾಡು ತನ್ನಿಕ್ಕಿದ್ಯಾ?
ಅಯ್ಯೋ ದೇವಕ್ಕಂತ ಅದೆಲ್ಲ ಬೇಡಂತೆ, ಇಷ್ಟೇ ಬೇಕಂತೆ ಅನ್ನ, ಅದಕ್ಕೆ ತಗೊಂಬಂದು ಇಕ್ಕಿದ್ದೀನಿ.
ದೇವತಾ, ಇದೆಲ್ಲ ನೀನು ಒಬ್ಬಳೇ ತಿಂತೀಯಾ?
ಇದು ಸಾಲಲ್ಲ, ಇನ್ನ ಬೇಕು ನಂಕ.
ಹಾ, ಇಲ್ಲ ಬೇಕಾ? ಓ ತಿನ್ನಕು ಇದು ತಾಮಚಮ್ಮನ ಮಾರುತ್ತಲ್ಲ ಅಡಿಗೆ ಅಲ್ಲೇ ಬರ್ತೀನಿ. ನಮ್ಮ ಮನೆಗಿನ ಮಾರಿರೋ ಅನ್ನ ತಾಡು ಎಲ್ಲ ನಿಂಗೆ ಬರ್ತಾವಳಲ್ಲ, ನಮ್ ತಳತಿ ಎತ್ತಿದೆ. ದೇವತಾ ಗಬ ಗಬ ಅನ್ನು ಚಿನ್ನಕು ಚಿನ್ನಕು ಚಿನ್ನ ಚಿನ್ನ ಬಿಡಿನ. ಆಹಾ ಹಾ ಹಾ ಆಹಾ ಹಾ ಹಾ ಯಾವ ಭೋಜನವಿದು?
ಚಿನ್ನ ಚಿನ್ನ ದೇವಕ್ಕ, ಚಿನ್ನ ಚಿನ್ನ ದೇವಕ್ಕ, ಚಿನ್ನ ಚಿನ್ನ.
ಲೇ, ಏನ್ ಮಾಡ್ತಾ ನೀವೆಲ್ಲ? ಬಂದೇನಪ್ಪ ನಿನ್ ಮಕ್ ಮುಚ್ಚ ಬಂದ ಆತ್ ನೋಡು. ಸಾವಿತ್ರಿ ದೆವ್ವ ಹಿಡ್ಕೊಂಡ್ ಕೂತದೆ, ದೆವ್ವ ಹಿಡ್ಕೊಂಡ್ಬಿಟ್ಟದೆ. ಏ ಇದೇ ನಿಂಗೆ ಹೇಳ್ತಾ ಇದೀಯಾ? ಮಾತಾಡ್ಸ್ ಬಂದೆ, ಮಾತಾಡ್ಸ್ ನೋಡು. ಹಾ, ಯಾವ ಊರು ತಮ್ದು? ಬಿಟ್ಟು ಬಂದೂರು? ಅದು ಬೇರೆ ಅದು ಬೇರೆ. ಇದೇ ಇದು ಇಷ್ಟೊಂದು ಊಟ ನನಗೆ ಬೇಕು ತಿನ್ನಕ, ಅದಕ್ಕೆ. ಲೈ ಲೇ ಕೃಷ್ಣಣ್ಣ, ನಡಿ ನಡಿ, ಚೇಪ್ಕಾಯಿ ಕಿತ್ಕೊಂಡು ನಡಿ. ನಂಗೆ ಬೇಕು ಇವಾಗ ಚೇಪ್ಕಾಯಿಗಳು, ಇಲ್ಲ ಅಂತಂದ್ರೆ ಬೀಳ್ತಾವ ನಿನ್ ಕೇಟಗಳು. ನಡಿ. ಮಾಡಿದ್ವಿ ಎಲ್ಲೋ ಕೇಳ್ದಂಗದೆ, ಯಾವನ ಬರ್ತಾ ಇಲ್ಲ ಆಡೋದು. ಹಾ ಅದೇ ಇನ್ನೊಂದ್ಸತಿ ಹೇಳ. ಚೇಪ್ಕಾಯಿ ಚೇಪ್ಕಾಯಿಗಳು ಚೇಪ್ಕಾಯಿ ಬೇಕು ಇವಾಗ ನಿಂಕ. ತಗೊಂಡ್ಕೊಡ್ತೀನಿ ತಗೊಂಡ್ಕೊಡ್ತೀನಿ. ತಿನ್ಬಿಟ್ಟ ನಮ್ಮ ಸಾವಿತ್ರಮ್ಮನ ಬಿಟ್ಬಿಟ್ಟು ಓದಾ ಇರ್ಬೇಕು ನೀನು. ನಾನು ಹೋಗಲ್ಲ. ಯಾಕೆ ಹೋಗಲ್ಲ? ಯಾಕೆ ಹೋಗಲ್ಲ? ನಾನು ಬಂದಿರೋ ಕೆಲಸ ಆಗೋವರೆಗೂ ನಾನು ಇಲ್ಲಿಂದ ಹೋಗಲ್ಲ. ಅದೇನ್ ಕೆಲಸ ಅಂತ ಹೇಳು, ನಾವು ಮಾಡ್ಕೊಡ್ತೀವಿ, ನಂಗೆ ಸಹಾಯ ಮಾಡ್ತೀನಿ. ಏನ್ ಸರೋಜ, ಸರಸ್ವತಮ್ಮ?
ಹ್ಞೂ ಹ್ಞೂ, ನಾವು ಸಹಾಯ ಮಾಡ್ತೀರಿ. ಹೇಳ ಅದೆಂತ ಅಂತ.
ಇಲ್ಲ ಹೇಳಲ್ಲ, ನಿಮ್ಮ ಮೇಲೇನೋ ನನಗೆ ನಂಬಿಕೆ ಇಲ್ಲ. ಅಯ್ಯ ನೀವು ಪಾಸ್ಗುಲ ಅಂತಂದು ಕನ್ಸುಗಳೇ ತಿಂದಿದ್ದೀರಂತೆ, ನಿನ್ನಿಂದ ಯಾವ ಲೆಕ್ಕ? ಅದೇ ಬೋಗ್ಲಾದ. ನೀವು ಇಲ್ಲಿಂದ ಎಲ್ಲರೂ ಜಾಗ ಖಾಲಿ ಮಾಡ್ಬೇಕು, ಇಲ್ಲ ಅಂತಂದ್ರೆ ಬೀಳ್ತಾವೆ ಏಟುಗಳು. ಹಾ ಬೀಳ್ತಾವ ಬೀಳ್ತಾವೆ ಬೀಳ್ತಾವ ನಿಂಗೆ ಏಟುಗಳು. ಹೇಳ ಅದೇನೋ ಕಷ್ಟ ನಿನ್ ಕಷ್ಟ, ನಾನು ಹೇಳಲ್ಲ.
ಕೃಷ್ಣ, ನೀವೆಲ್ಲ ಹಂಗೆ ಆಸ್ಕ್ ನಡೀರಿ, ಪಂಡಿತರು ಬಂದವ್ರೆ.
ಹ್ಞೂ ಆಯ್ತು ಮಾವ, ಆಯ್ತು ಆಯ್ತು.
ನೀವು ಈ ಕಡೆಗೆ ಹಂಗೆ ಬರ್ರಮ್ಮ. ಸರೋಜಮ್ಮ, ಸರಸ್ವತಮ್ಮ, ಅದಕ್ಕೆ ಬರ್ರಿ.
ಓಹೋ ಹೋ ಹೋ, ಸಾಕೇನಮ್ಮ ಊಟ? ಸಾಕಾ? ಇನ್ನ ಬೇಕು
ರಾಮು, ಚೈತನ್ಯ ನಡೀರಿ.
ಊಟ. ಯಾಕೆ ಕಳ್ಸಿದ್ದು? ಊಟ ಬೇಕು ನಂಗ. ನೀನು ಹೇಳಿದ್ದೆಲ್ಲ ನಾವು ತಂದ್ಕೊಡ್ತಾ ಇದ್ರೆ ಆತದ? ನೀವ್ ಹೇಳ್ದಂಗೆ ನಾವು ಕೇಳೋದಲ್ಲ, ನಾವ್ ಹೇಳ್ದಂಗೆ ನೀನ್ ಕೇಳ್ಬೇಕು. ಏಯ್ ಯಾರು ನೇ ಅಂತ ಇರೋದು? ಮುಚ್ಚು ಬಾಯಿ. ಏಯ್ ಬಿಡೋ ನನ್ನ ಕಣ್ಣ, ಯಾಕೋ ಹೇಳ್ತಾ ಇದೀಯಾ? ನಾವಿರೋದಕ್ಕೆ ನೀನ್ ಬರ್ಬೇಕು, ನೀನ್ ಇರೋದಕ್ಕೆ ನಾವು ಬರೋದಲ್ಲ. ಹೇಳಿ ಇವಾಗ ಯಾರು ಏನು, ಯಾಕೆ ಸಾವಿತ್ರಮ್ಮ ಮೈ ಮೇಲೆ ಬಂದಿದ್ಯಾ? ಹಾಂ ಹೇಳಲ್ಲ ನಾನು. ನಿಮ್ಮ ಹತ್ರ ಎಲ್ಲ ಯಾಕೆ ಹೇಳ್ಬೇಕು? ಯಾಕೆ ಹೇಳ್ಬೇಕು ನಿಮ್ಮ ಹತ್ರ? ಅದ್ಯಾಕೆ ಬಂದಿದ್ಯಾ ಅಂತನ ಕಾರಣ ಹೇಳ್ಬೇಕಲ್ಲ. ಕಾರಣ ಇಲ್ದಿರ ಬಂದು ಬೇರೆಯವ್ರ ಮೈಯಾಗ ಸೇರ್ಕೊಳೋದು ತಪ್ಪಲ್ಲ. ಕಾರಣ ಇಲ್ದಿರ ಬಂದು ಸಾವಿತ್ರಿ ಮೈಯಾಗ ಸೇರ್ಕೊಳಕ್ ನನಗೇನು ಬುದ್ಧಿ ಇಲ್ಲ. ಕಾರಣ ಐತೆ, ಅದನ್ನೆಲ್ಲ ನಾವು ಕೇಳ್ತಾ ಇರೋದು. ಏನ್ ಕಾರಣ, ಯಾಕೆ ಬಂದಿದ್ಯಾ, ಸಾವಿತ್ರಮ್ಮನ ಕಡೆಯಿಂದ ಏನ್ ತಪ್ಪಾಗದೆ, ನಿಂಗೇನ್ ಬೇಕು ಅದೆಲ್ಲ ಹೇಳ್ಬೇಕು ತಾನೆ ನಮ್ಮ ಹತ್ರ.
ಹ್ಞೂನಮ್ಮ, ಯಾವ ಊರು ಏನು, ಇದೇ ಊರರೇನಾ? ಯಾಕೆ ಬಂದಿದ್ಯಾ? ನಮ್ಮ ಸಾವಿತ್ರಮ್ಮನ ಮೈ ಮೇಲೆ ಆಯಮ್ಮನ ಒಬ್ಬ ಸುದ್ದಿಗೆ ಹೋಗಳಲ್ಲ, ಒಬ್ಬರು ನನ್ನ ಮಾತು ಅನ್ನೋಳಲ್ಲ, ಯಾಕೆ ಬಂದಿದ್ಯಾ ಏನು ಅದೆಲ್ಲ ಹೇಳ್ಬೇಕು ತಾನೇ.
ನಾನು ಹೇಳಲ್ಲ, ನಾನು ಹೇಳಲ್ಲ. ನನ್ನ ಆಸೆ ಒಂದೈತೆ, ಅದನ್ನ ತೀರ್ಸ್ಕೊಬೇಕಂದ್ರೆ ಸಾವಿತ್ರಿ ಬೇಕು. ಅದಕ್ಕೆ ಸಾವಿತ್ರಿ ಮೈ ಮೇಲೆ ಬಂದಿದ್ದೀನಿ. ಅದೇ ಏನಂತ ಏನಂತ ನಿನ್ನ ಆಸೆ ಹೇಳಿದ್ರೆ ನಾವು ತೀರ್ಸಕ್ ಪ್ರಯತ್ನ ಪಡ್ತೀರಿ. ಇಲ್ಲ ನಾನು ಹಿಂಗೆ ಇರ್ತೀನಿ ಅನ್ನಂಗಿದ್ರೆ ನಿನ್ನ ಸುಟ್ಟು ಬೂದಿ ಮಾಡಿ ಹಾಂ ಹೋಗಿ ಗಂಗಮ್ಮನಕ್ಕ ಬೆರೆಸ್ಬಿಟ್ಟು ಬಂದ್ಬಿಡ್ತೀರಿ. ಅವಾಗ ನಿನ್ನ ಆಸೆ ಹಂಗೆ ಉಳ್ದೋತದೆ. ನಮ್ಮ ಹತ್ರ ಹೇಳು ನಿನ್ನ ಆಸೆ ಅದೇನಂತ, ನಾವು ತೀರ್ಸಕ್ ಪ್ರಯತ್ನ ಪಡ್ತೀರಿ. ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ ಇದ್ದೀರಲ್ಲ, ಅದಕ್ಕೆ ನಂಗೆ ನಿಮ್ಮ ಮೇಲೆ ನಂಬಿಕೆ ಇಲ್ಲ. ನನ್ನ ಕಷ್ಟ ತೀರ್ಬೇಕು, ನಾನು ಒಬ್ಳೇ ಹೋರಾಟ ಮಾಡ್ತೀನಿ, ನೀವ್ಯಾರ ಅವಶ್ಯಕತೆ ಇಲ್ಲ ನಂಕ. ಇದೊಳ್ಳೆ ದೊಡ್ಡ ಲೆಕ್ಕಾಚಾರ ಅಲ್ಲ, ಅದೇನಂತ ಹೇಳಿದ್ರೆ ತಾನೇ ನಮ್ಗೂ ತಿಳಿಯೋದು ನಿನ್ ಕಷ್ಟ.
ಹೇಳಿದ್ರೆ ಅದು ತಿಳ್ಕೊಂಡು ಅದಕ್ಕೊಂದು ಪರಿಹಾರ ನೋಡ್ಬೋದಮ್ಮ. ಹಾಂ, ನಾವೇನಾದರೂ ನಿಂಗೆ ತೊಂದರೆ ಕೊಟ್ಟಿದ್ದೀರಾ? ನಮ್ಗೆ ಯಾಕೆ ನೀನು ತೊಂದರೆ ಕೊಡ್ತಾ ಇದೀಯಾ?
ಹೇಳಮ್ಮ, ಶಾನ್ ಬಗ್ರ ಮನೆಯವ್ರ ಕಡೆಯಿಂದ ನಿಂಗೇನ ತೊಂದರೆ ಆಗತ್ತೇನಮ್ಮ? ಹಾಂ, ಯಾರು ಏನು ತೊಂದರೆ ಮಾಡೋರು ಹೇಳು? ಅವರ ಮಕ್ಳೇನ ತೊಂದರೆ ಮಾಡೋರಾ, ಇಲ್ಲ ಅವ್ರ ಸೊಸೆಗಳೇನ ತೊಂದರೆ ಮಾಡೋರಾ, ಹಾಂ, ಇಲ್ಲ ಅಂಬುಜಮ್ಮನ ಏನು ತೊಂದರೆ ಮಾಡೋಳ? ಏನಂತ ಹೇಳ್ಬೇಕು ನೀನು ಇವಾಗ ಪಟ ಪಟ ಅಂತ. ನೀನು ಹಿಂಗೆ ಮೌನವಾಗಿದ್ರೆ ನಮ್ಗೇನು ಅರ್ಥ ಆಗಲ್ಲ. ಇವ್ರು ಯಾರು ನಂಗೆ ತಿಳಿದು, ಸಾವಿತ್ರಿ ಒಬ್ಳೇ ನಂಗೆ ತಿಳಿಯೋದು. ಇವ್ರು ಯಾರಂತ ನಾನು ನೋಡೇ ಇಲ್ಲ ಯಾವತ್ತೂ. ಇವ್ರಿಗ ನಂಗೆ ಯಾವುದೇ ಸಂಬಂಧ ಇಲ್ಲ. ಮತ್ತೆ ಇನ್ಯಾಕೆ ಬಂದಿದ್ಯಾ ಸಾವಿತ್ರಮ್ಮನ ಮೈ ಮೇಲೆ? ಯಾಕಮ್ಮ ಬಂದಿದ್ಯಾ? ಯಾರು ನೀನು? ಹಾಂ, ಯಾರು ನೀನಂತ ಹೇಳ್ಬೇಕು. ಸುಮ್ ಸುಮ್ಮನೆ ಏನು ತಪ್ಪು ಮಾಡ್ತಾ ಇಲ್ದಾರ ಸಾವಿತ್ರಮ್ಮನ ಮೈ ಮೇಲೆ ಬಂದ್ಬಿಟ್ಟು ನಿನಗೆ ಹಿಂಸೆ ಕೊಡ್ತಾ ಇದ್ರೆ? ಹಾಂ, ನಾನೇನು ಹಿಂಸೆ ಕೊಟ್ಟಿದ್ದೀನಿ? ನಾನು ಯಾರಿಗೂ ಏನು ಹಿಂಸೆ ಕೊಟ್ಟಿಲ್ಲ. ನೀನು ಬಂದು ಸಾವಿತ್ರಮ್ಮನ ಮೈ ಮೇಲೆ ಇರೋದೇ ದೊಡ್ಡ ಹಿಂಸೆ, ಅದು ಹಿಂಸೆ ಅಲ್ಲ ಅಂತ ಹೇಳ್ತಾ ಇದೀಯ ನೀನು? ಓ, ಏನೋ ನೀನು ಒಳ್ಳೆ ಮಾತು ಬೊಗ್ಗಳಲ್ಲ ಅನ್ಸ್ತದೆ. ನಾನು ಸಾವಿತ್ರಿಗೆ ಏನು ತೊಂದರೆ ಕೊಡಲ್ಲ, ನನ್ನ ಪಾಡಕ್ಕೆ ನಾನು ಇರ್ತೀನಿ.
ನೀನು ನಮ್ಮ ಮನೆಗಿರೋದು ನಮ್ಗೆ ಇಷ್ಟ ಇಲ್ಲಮ್ಮ, ಇಷ್ಟ ಇಲ್ಲ. ಅದ್ರಾಗೂ ನಮ್ಮ ಸಾವಿತ್ರಮ್ಮನ ಮೈ ಮೇಲೆ ಇರೋದು ಇಷ್ಟ ಇಲ್ಲ.
ಹಾಗಾದ್ರೆ ಇದೇ ಮನೆಗಿರೋರು ಬೇರೆಯವ್ರ ಮೈ ಮೇಲೆ ಓದ್ತೀನಿ ಬಿಡು, ಸಾವಿತ್ರಿ ಮೈ ಬೇಡ. ಶಾನ್ ಬಗ್ರೆ ಯಾರೊಬ್ಬರು ಮುಂದ್ರೋಳಿದ್ದಂಗೆ ಅವಳೆ ಬೇವಿನ ಸೊಪ್ಪು ತಗೊಂಬಂದು ತೀರ್ತಾ ಇದ್ರೆ ಆವಾಗ ತಿಳಿತದೆ ಏನು ನಾವು ಅಂತ. ಇಲ್ಲಾಂತಂದ್ರೆ ಇವಳಿಗೆ ಬುದ್ಧಿ ಬರಂಗಿಲ್ಲ. ಒಳ್ಳೆ ಮಾತಾಗ ಹೇಳ್ತಾ ಇದ್ದೀನಿ ನಾನು. ನೀನು ಹೇಳ್ತೀಯೋ ಅಥವಾ ಬೂದಿ ಮಾಡ್ಲ ನಿನ್ನ? ಹೇಳು, ಯಾರು ನೀನು? ಯಾರು ನೀನು?
ಇಲ್ಲಪ್ಪ, ಏನೋ ಇವರು ಬಾಯ್ ಬಿಡಂಗಿಲ್ಲ ಯಮುನ. ಅದೇ ನಿನ್ನ ಕೆಲಸ ನೀನು ಮುಂದುವರ್ಸು, ನನ್ನ ಸೊಸೆಗೆ ಮಾತ್ರ ಏನು ತೊಂದರೆ ಹಾಕ್ಕೊಡ್ದು. ನಿನ್ನ ಕೆಲಸ ನೀನು ಮುಂದುವರ್ಸು. ನಾವು ಏನೋ ಕೂತ್ಕೊಂಡು ಯಾರೋ ಏನೋ ಏನೋ ಆಸೆ ಇರ್ಬೋದು, ಇಲ್ಲ ಏನೋ ಕಷ್ಟ ಬಂದಿರ್ಬೋದು, ಉಪಕಾರ ಮಾಡೋಣ ಅಂತ ನಾವು ಬಂದರೆ ನಮ್ಮ ಮಾತಿಗೆ ಬಗ್ಗಲ್ಲ ಅಂತವಳೆ. ಇನ್ನು ನಿನ್ನ ಕೆಲಸ ನೀನು ಮುಂದುವರ್ಸಪ್ಪ, ಮುಂದುವರ್ಸು, ಆಮೇಲೆ ಹೇಳ್ತೀನಿ ನಾನು.
ಬೇಡ, ನಾನೇನು ಮಾಡಬೇಡ್ರಿ, ನಾನೇನು ಮಾಡಬೇಡ್ರಿ. ನೀ ಹೇಳ್ತೀನಿ ನಾನು ಯಾರು ಅಂತ. ಇವಾಗ ಹೇಳಿದ್ರೆ ಸರಿ ಹೋಯ್ತು, ಇಲ್ಲ ಅಂತಂದ್ರೆ ಭಾಸ್ಮ ಮಾಡ್ತೀನಿ ನಿನ್ನ. ನಾನು ಏನು ಮಾಡ್ಬೇಕು ಅನ್ನೋದು ನಂಗೆ ತಿಳಿಯೋದು. ಬೇಡ ಬೇಡ, ಹಂಗೇನು ಮಾಡಬೇಡ್ರಿ, ನಂಗೆ ಅನ್ಯಾಯ ಆಗೈತೆ, ನಂಗೆ ನ್ಯಾಯ ಕೊಡಿಸ್ರಿ. ನೀವೆಲ್ಲ ನ್ಯಾಯ ಕೊಡಿಸ್ತೀರಿ ಅಂತಾನೆ ನಾನು ಸಾವಿತ್ರಿ ಮೈ ಮೇಲೆ ಬಂದಿರೋದು.
ನೀನು ಏನು ಅನ್ಯಾಯ ಆಗಿದೆ ಅಂತ ಬಾಯ್ ಬಿಟ್ಟು ಹೇಳಿದ್ರೆ ತಾನೇ ನಮಗೂ ತಿಳಿಯೋದು.
ಹೇಳ್ತೀನಿ ಹೇಳ್ತೀನಿ ನಾನು ಹೇಳ್ತೀನಿ, ನಾನೇನು ಮಾಡಬೇಡ್ರಿ. ಹೇಳು, ಮಾತಾಡು, ಯಾರು ನೀನು? ನಾನು ನಾನು ನನಗೇನು ತೊಂದರೆ ಮಾಡಲ್ಲ ಅಂದರೆ ನಾನು ಎಲ್ಲ ವಿಷಯ ಹೇಳ್ತೀನಿ. ನಿನಗೇನು ತೊಂದರೆ ಮಾಡಲ್ಲ, ನಿನಗೇನು ಅನ್ಯಾಯ ಆಗದೆ ಅಂತ ಹೇಳು, ನಾವು ನಿಂಗೆ ನ್ಯಾಯ ಒದಗಿಸ್ಕೊಡ್ತೀರಿ, ಹೇಳು. ನಾನು ಸಾವಿತ್ರಿ ಸ್ನೇಹಿತೆ. ಹ್ಞೂ, ನಾನು ಸಾವಿತ್ರಿ ಎಲ್ಲಿಗೆ ಹೋದ್ರು ಜೊತೆಗೆ ಹೋಗಿರಿ, ಅವಳು ಕೂಲಿಗೆ ಹೋದ್ರು ಜೊತೆಗೆ ಹೋಗಿರಿ, ಇಸ್ಕೂಲ್ಗೆ ಒಂದು ಎರಡು ದಿವಸ ಹೋದ್ರಿ, ಆಮೇಲೆ ಬಿಟ್ಬಿಟ್ರಿ. ಹ್ಞೂ, ಊಟ ತಿನ್ಬೇಕಾದ್ರೂ ಜೊತೆಗೆ ಊಟ ಮಾಡ್ತಾಯಿದ್ರಿ. ಸಾವಿತ್ರಿ ನಾನಂದರೆ ಪ್ರಾಣ, ನಂಗೆ ಸಾವಿತ್ರಿ ಅಂದರೆ ಪ್ರಾಣ.
ಅಲ್ಲಮ್ಮ, ಇಷ್ಟೆಲ್ಲ ಹೇಳ್ತಾ ಇದೀಯ, ಅದು ಎಲ್ಕೋದ್ರು ಜೊತೆಗೆ ಹೋಗಿರಿ, ಒಂದೇ ತಟ್ಟೆಗೆ ಊಟ ಮಾಡಿರಿ ಅಂತ. ಹಾಂ, ಎಲ್ಲರೂ ನಮ್ಮ ಜೊತೆಯವರು ಚೆನ್ನಾಗಿರ್ಬೇಕು ಅಂತ ಬಿಟ್ಟು ಪ್ರಾಣಕ್ಕೆ ಕೊಡ್ತಾರೆ. ನೀನೇ ನಮ್ಮ ಪ್ರಾಣ ತೆಗೆಯೋ ಕೆಲಸ ಮಾಡ್ತಾ ಇದೀಯಾ?
ಇಲ್ಲ ಇಲ್ಲ, ಸಾವಿತ್ರಿಗೆ ಪ್ರಾಣ ಹೋಗುವಂಥ ಕೆಲಸ ನಾನು ಏನು ಮಾಡ್ತಾ ಇಲ್ಲ. ಗಾಯಮ್ಮನ ಮೈ ಮೇಲೆ ಬಂದಿರೋ ತಪ್ಪೇ ತಾನೇ? ನಂಗೆ ಅನ್ಯಾಯ ಆಗೈತೆ, ನಂಗೆ ನ್ಯಾಯ ಬೇಕು.
ಅದೇ ಅದೇನಂತ ಹೇಳಮ್ಮ, ಅದೇನಂತ ಹೇಳು, ನಾವು ಪ್ರಯತ್ನ ಪಡ್ತೀನಿ ನಿಂಗೆ ನ್ಯಾಯ ಕೊಡ್ಸೋಕ್ಕೆ.
ಪ್ರಯತ್ನ ಪಡ್ತೀನಿ ಅಂತ ಹೇಳಿದ್ರೆ ನನ್ನ ಹೇಳಲ್ಲ, ನ್ಯಾಯ ಕೊಡ್ಸೇ ಕೊಡಿಸ್ತೀನಿ ಅಂತ ಹೇಳಿದ್ರೆ ನಾನು ಹೇಳ್ತೀನಿ.
ಆಯ್ತಮ್ಮ, ಆಯಿತು, ನಿಂಗೆ ನ್ಯಾಯ ಕೊಡಿಸ್ತೀನಿ. ಅದೇನಾಯ್ತು ಅಂತ ಹೇಳು. ನಿಂಗೆ ಅನ್ಯಾಯ ಮಾಡಿದವ್ರು ಯಾರು ಯಾರು ಏನು ಎತ್ತ ಅಂತ ಹೇಳು.
ಅಯ್ಯ, ನಿಂಗೇನ ಬಂದಿರೋದ್ಲೇ ರುಕ್ಕ? ಯಾಕೆ ನಮ್ಮ ಸಾವಿತ್ರಮ್ಮನ ಇಟ್ಕೊಂಡಿದ್ಯಾ?
ಕೃಷ್ಣನ? ಹ್ಞೂ, ನಾನೇ ಕೃಷ್ಣ. ಹೇಳ್ದಲ್ಲ ಸಾವಿತ್ರಾಮನ್ ಸ್ನೇಹಿತಲು ಅಂತ, ಆವಾಗ ಕೇಳಿದ್ದು. ನೀವಿಬ್ರೇ ಜೊತೆಗಿತ್ತಾ ಇದ್ದಿದ್ದ, ನೀನು ಅವಳ? ಯಾಕ, ಏನಾಯ್ತು ನಿಂಗ? ಕೃಷ್ಣಣ್ಣ, ನಮ್ಮ ಅಮ್ಮನ ನೋಡ್ಬೇಕನ್ಸ್ತದೆ. ನಿಮ್ಮ ಅಮ್ಮನ ದೇವ್ರೆ ಅಂತ ಕೂಲಿ ನಾಲಿ ಮಾಡ್ಕೊಂಡು ಅಮ್ಮ ಹೊಟ್ಟೆ ಪಾಡು ಕಲಿತಾವಳೆ. ಸತ್ತಲ್ಲ ನೀನು. ಇವಾಗ ಯಾಕ ನಮ್ಮ ಸಾವಿತ್ರಮ್ಮನ್ಗೆ ಹಿಂಗೆ ಮೋಸ ಮಾಡ್ತಾ ಇರೋದು ನೀನು ಬಂದ? ಹಾಂ, ಏನು ಮಾಡಿದ್ಲ? ನಿನ್ ಜೊತೆಗಿದ್ದಿ ತಪ್ಪಾ? ಒಂದೇ ಒಂದ್ಸತಿ ನಮ್ಮ ಅಮ್ಮನ ನೋಡ್ಬೇಕು ಕೃಷ್ಣಣ್ಣ.
ಕೃಷ್ಣ.
ಆ.
ಓ, ಅವ್ರ ಅಮ್ಮನ ಅದ್ಯಾರೋ ಕರ್ಕೊಂಬ ಹೋಗಪ್ಪ, ಹೋಗು. ಆ ಹುಡ್ಗಿ ಹಂಗನ ಸಮಾಧಾನ ಆಗ್ತದೇನೋ, ಹೋಗು. ಫೋನ್ ಕರ್ಕೊಂಡು ಬಿರೀನ ಹೋಗಿ ಕರ್ಕೊಂಬಂದ್ಬಿಡೋಗ್ರಿ ಗಾಡಿನಾಗ.
ಹಾಂ ಸರಿ ಮಾವ, ಓದಿನಿ.
ಮುಂದುವರಿಯೋದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.